Friends, ಈ ರೆಸಿಪಿ ನೋಡ್ರಿ ಸೂಪರಾಗಿ ಬಂದೈತಿ. ಆಮೇಲೆ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಊಟಕ್ಕೂ ಮಾಡ್ಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಮೊಸರು ತೊಗೊಂಡಿನಿ, ಶೇಂಗಾ ಚಟ್ನಿ ತೊಗೊಂಡಿನಿ. ಇದಕ್ಕೆ ಕಾಯಿ ಚಟ್ನಿ, ಪುದೀನ ಚಟ್ನಿ, ಬೇರೆ ಯಾವುದಾದ್ರೂ ಚಟ್ನಿ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಕಿಚಪ್ ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿರ್ತೈತಿ, ಎಲ್ಲದರ ಜೊತೆನೂ ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಹಾಗೆ ಕೂಡ ತಿನ್ಬೋದು. ಇದರಲ್ಲಿ ತರಕಾರಿ ಮತ್ತು ಮಸಾಲೆ ಹಾಕಿ ಮಾಡಿರೋದ್ರಿಂದ ಖಾರ, ಉಪ್ಪು ಎಲ್ಲ ಇರುತ್ತೆ, ಹಾಗೆ ಕೂಡ ತಿನ್ಬೋದು. ಮಕ್ಕಳಿಗೆ ಈ ಥರ ಸುತ್ತಿ ಕೂಡ ಕೊಡ್ಬೋದು. ಉಪ್ಪಿನಕಾಯಿ ರಸ ಅಥವಾ ಕಿಚಪ್ಪು ಏನಾದರೂ ಚಟ್ನಿ ಹಚ್ಚಿ ಸುತ್ತಿ ಕೊಟ್ರೆ ಆರಾಮಾಗಿ ಮಕ್ಕಳು ಕೈಯಲ್ಲಿ ಹಿಡ್ಕೊಂಡು ತಿಂತಾರೆ ನೋಡ್ರಿ. ಈ ರೆಸಿಪಿ ನೀವು ಒಂದ್ಸರ್ತಿ ಟ್ರೈ ಮಾಡಿರಿ, ನಿಜ ಹೇಳ್ತೀನಿ ತುಂಬ ಚೆನ್ನಾಗಿ ಬಂದೈತಿ. ಆಮೇಲೆ ಸಿಂಪಲ್ಲಾಗಿ ಮಾಡುವಂಥದ್ದು, ಬೇಗ ಬೇಗ ಮಾಡುವಂಥದ್ದು, ಮನೆಯಲ್ಲಿರುವಂತಹ ಎಲ್ಲ ಪದಾರ್ಥಗಳನ್ನು ತೊಗೊಂಡು ಮಾಡುವಂಥದ್ದು, ಅಂಗಡಿಯಿಂದ ತಂದು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಆ ತರಕಾರಿಗಳನ್ನು ತಂದಿಟ್ಟು ಮಾಡುವಂತಹ ರೆಸಿಪಿ ಇದಲ್ಲ. ತುಂಬ ಸುಲಭವಾಗಿ ಇರುವಂಥ ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ಬೇಗ ಬೇಗ ಮಾಡಿಬಿಡ್ಬೋದು. ಹಿಟ್ಟು ಕೂಡ ನೆನೆಲಿಕ್ಕೆ ಇಡಬೇಕಾಗಿಲ್ಲ, ತಕ್ಷಣಕ್ಕನ ನಾದ್ಕೊಂಡು ತಕ್ಷಣಕ್ಕನ ಮಾಡ್ಬೋದು. ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಪೂರ್ಣ ವಿಡಿಯೋವನ್ನು ನೋಡಿರಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ friends. Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಈಗ ಪೂಜೆ ಮಾಡ್ಬೇಕಂತ ಹೇಳಿ ಬಂದೀನಿ. ನೋಡುತ್ತಿರ್ಬೋದು ನೀವು ಇಲ್ಲೇ ಹೂ ಅದು ಇನ್ನೂ ತೆಗ್ದಿಲ್ಲ. ಈಗ ಹೂ ಎಲ್ಲ ತೆಗೆದು ದೇವರ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ. ನಿನ್ನೆ ನಾನು ದೇವ್ರಿಗೆ ಹೂ ತರಬೇಕಾದ್ರೆ ಅದ್ರ ಜೋಡಿ ಸ್ವಲ್ಪ ಎಕ್ಸ್ಟ್ರಾ ಮಗ್ಗಿನೂ ಬಿಡಿಸ್ಕೊಂಡು ಬಂದಿದ್ದೆ. ಆ ಮಗ್ಗಿಯನ್ನು ಇಲ್ಲೇ ಜೋಡಿಸಿಟ್ಟಿದ್ದೆ, ಹೂ ಮಾತ್ರ ದೇವರಿಗೆ ಏರ್ಸಿದ್ದೆ. ಈಗ ಪೂಜೆ ಮಾಡೋಕೆ ಬರುವಷ್ಟರಲ್ಲಿ ಅಂದ್ರೆ ನಿನ್ನೆ ಬೆಳಗ್ಗೆ ಇಟ್ಟಿದ್ದು ಹೂ ಇಷ್ಟು ಚಂದ ಅರಳ್ಯಾವ ನೋಡ್ರಿ. ಕೆಲವೊಬ್ರು ನೀರೊಳಗೆ ಹಾಕಿಡ್ತಾರೋ, ಫ್ರಿಜ್ ಒಳಗೆ ಇಡ್ತಾರೋ, ಏನೂ ಇಡೋದು ಬೇಕಾಗಿಲ್ಲ ನೋಡ್ರಿ. ಜಸ್ಟ್ ಮಗ್ಗಿ ತಂದು ಹಿಂಗೆ ಇಟ್ಬಿಟ್ರೆ ಎಷ್ಟು ಚೆನ್ನಾಗಿ ಅರಳಿರ್ತಾವೆ. ಈಗ ಇದೆಲ್ಲನೂ ಒರೆಸ್ಕೊಂಡ್ಬಿಟ್ಟು ಹೂ ತೆಗೆದು ಎಲ್ಲ ಒರೆಸ್ಕೊಂಡು ದೇವರ ಸ್ವಲ್ಪ ತೊಳ್ಕೊಂಡು ಪೂಜೆ ಮಾಡಿ ಇದೇ ಹೂವನ್ನು ಮತ್ತೆ ದೇವರಿಗೆ. ಫ್ರೆಂಡ್ಸ್, ಈಗ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಇವಾಗ ತಿಂಡಿಗೆ ಏನಾದರೂ ಮಾಡಬೇಕು. ಮಾಡೋ ಮುಂಚೆನ ಸ್ವಲ್ಪ ಇದೊಂದು ಕಾಟ ಕ್ಲೀನ್ ಮಾಡ್ಕೋಬೇಕನ್ನಿಸ್ತು. ಇದನ್ನು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಏನಾದರೂ ಒಂದು ರೆಸಿಪಿ ಮಾಡಬೇಕು. ಇದು ಬೆಳಗ್ಗೆ ಕಸ ಗುಡಿಸುವಾಗನ ಕ್ಲೀನ್ ಮಾಡ್ಬೋದಾಗಿತ್ತು, ಬಟ್ ನಮ್ಮ ಋತ್ವಿಕ್ ಈ ಕಾಟ್ ಮೇಲೆ ಸ್ಟಡಿ ಮಾಡ್ಲಿಕ್ಕೆ ಕೂತಿದ್ದ. ಬೆಳಗ್ಗೆ ಎದ್ದು ಓದಲಿಕ್ಕೆ ಇಲ್ಲೇ ಕೂಡ್ತಾನು, ಸಾಯಂಕಾಲ ಸ್ಕೂಲಿಂದ ಬಂದ ಹೋಮ್ವರ್ಕ್ ಮಾಡ್ಲಿಕ್ಕೆ ಕೂಡ ಇಲ್ಲೇ ಕೂಡ್ತಾನು. ಹಾಗಾಗಿ ಅವನು ಎದ್ಬಿಟ್ಟು ಫ್ರೆಶಪ್ ಆಗಿ ಓದ್ತಾ ಕೂತಿದ್ದ. ಓದುವಾಗ ಡಿಸ್ಟರ್ಬ್ ಮಾಡಬಾರ್ದು ಮಕ್ಕಳಿಗೆ ಅಂತ ಹೇಳಿ ಅವನನ್ನು ಎಬ್ಬಿಸ್ಲಿಲ್ಲ. ಹಾಗೆ ಕಸ ಗುಡಿಸ್ಕೊಂಡು ಪರ್ಶಿ ಒರೆಸ್ಕೊಂಡು ನಾನು ಸ್ನಾನಕ್ಕೆ ಹೋಗಿಬಿಟ್ಟೆ.
ಅವನು ಕಾನ್ಸಂಟ್ರೇಷನ್ ಮಾಡೋದನ್ನು ಕಮ್ಮಿ, ಸ್ವಲ್ಪ ಆ ಕಡೆ ಈ ಕಡೆನ ಲಕ್ಷ್ಯ ಜಾಸ್ತಿ ಇರ್ತೈತೆ ಅವನದು. ನಾವು ಕೆಲಸ ಮಾಡೋದು ನೋಡೋದು ಇದೆಲ್ಲನೂ. ಅದಕ್ಕೆ ಅವನಿಗೆ ಕಾನ್ಸಂಟ್ರೇಷನ್ ಮಾಡಿ ಓದುವಾಗ ನಾನು ಡಿಸ್ಟರ್ಬ್ ಮಾಡಬಾರ್ದು ಅಂಥೇಳಿ ಅದನ್ನು ಹಾಗೆ ಬಿಟ್ಟು ಕಸ ಪರಿಶಿ ಮಾಡ್ಕೊಂಡಿದ್ದೆ. ಇವಾಗ ಅವನು ಸ್ನಾನಕ್ಕೆ ಹೋದ. ಅದಕ್ಕೆ ಅವನು ಸ್ನಾನಕ್ಕೆ ಹೋಗಿ ಬರುವ ಅಷ್ಟರಲ್ಲಿ ಅಂದ್ರೆ ನನಗಿದು ನೋಡೋಕ್ಕಾಗಲಿಲ್ಲ ನೋಡಿರಿ. ಬುಕ್ಸು ಪೇಪರು ಎಲ್ಲನೂ ಒಗೆದು ಬಿಟ್ಟಿರ್ತಾನು. ತಿಂಡಿ ಮಾಡಲಿಕ್ಕೂ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಇದೊಂದು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಈಗ ಸ್ವಲ್ಪ ಬಟ್ಟೆ ಕೂಡ ತಂದಿಟ್ಟೀನಿ. ಬಟ್ಟೆನೂ ಎಲ್ಲನೂ ಎತ್ತಿಡಬೇಕು. ಸ್ನಾನ ಮಾಡುವಾಗ ನನಗೆ ಬಟ್ಟೆ ಬೇಕಂದ ಕೂಡಲೇ ಹೊರಗಡೆ ಹೋಗಿ ನಿನ್ನೆ ಬಟ್ಟೆ ತೊಳೆದು ಹಾಕಿದ ಬಟ್ಟೆ ಎಲ್ಲನೂ ತೊಗೊಂಡು ಬಂದು ಹಾಗೆ ಇಟ್ಟೆ. ಇಟ್ಟು ನಾನು ಅರ್ಜೆಂಟಿಗೆ ಹಾಗೆ ಸ್ನಾನ ಮಾಡ್ಲಿಕ್ಕೆ ಹೋದೆ. ಈಗ ಇದು ಕಾಟ್ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಅದಾವು, ಅವ್ರಿಗೆ ಹಾಕೊಳ್ಳೋ ಎಲ್ಲನೂ ಬಟ್ಟೆ ಸ್ಕೂಲಿನೂ ಎತ್ತಿಟ್ಟು ಉಳಿದದ ಬಟ್ಟೆಗಳನ್ನು ಸ್ವಲ್ಪ ಎಲ್ಲನೂ ಮಡಚಬೇಕು. ಓನಾಗಿ ನಾನೇ ಮಾಡಿರುವಂತಹ ರೆಸಿಪಿ ಇದು. ಇದೆಲ್ಲೂ ಸರ್ಚ್ ಮಾಡಿಲ್ಲ, ಯಾರ್ದು ಯೂಟ್ಯೂಬಲ್ಲಾಗಲಿ ನೆಟ್ ಒಳಗಾಗಲಿ ಎಲ್ಲೂ ನೋಡಿಲ್ಲ. ಒಂದೆರಡು ಸರ್ತಿ ನಾನು ಮನೆಯಲ್ಲಿ ಟ್ರೈ ಮಾಡಿದ್ದೆ, ಅದು ಚೆನ್ನಾಗಿ ಬಂತು. ಅದ ರೆಸಿಪಿನ ಇವತ್ತು ನಾನು ಮತ್ತೆ ಮಕ್ಕಳು ತಿನ್ಲಿಕ್ಕೆ ಕೇಳಿದರು, ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಮಾಡೀನಿ. ಇವತ್ತು ಅದರದ್ದು ವಿಡಿಯೋ ಮಾಡಿ ಇದೇ ವಿಡಿಯೋ ಇದೇ ವಿಡಿಯೋಲ್ಲಿ ನಿಮ್ಗೆ ಹಾಕ್ತೀನಿ. ಪೂರ್ಣ ವಿಡಿಯೋವನ್ನು ನೋಡಿರಿ. ಅದು ಒಂದು ಹೆಲ್ದಿ ಆದಂತಹ ರೆಸಿಪಿ ಐತಿ. ನಿಮಗೂ ಯಾರಿಗಾದರೂ ಮಾಡ್ಬೇಕನ್ಸಿದ್ರೆ ಇಷ್ಟ ಆದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರುವಂಥವರೆಲ್ಲರೂ ನನ್ನ ಚಾನಲನ್ನು ಫ್ರೆಂಡ್ಸ್, ನಾನು ಇನ್ನೊಂದು ಇಲ್ಲಿ ನಿಮಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ.
ನಾನು ಯಾವುದೇ ಒಂದು ರೆಸಿಪಿ ತೋರಿಸಲಿ, ಆ ರೆಸಿಪಿನ ನಾನು ಡೈರೆಕ್ಟಾಗಿ ಟ್ರೈ ಮಾಡಿದಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಿಲ್ಲ. ನಾನು ಹೊಸದಾದ ಯಾವುದೇ ಒಂದು ರೆಸಿಪಿಯನ್ನು ಟ್ರೈ ಮಾಡಿದ್ರೆ ಆ ವಿಡಿಯೋ ನಾನು ಮಾಡೋದಿಲ್ಲ. ನಾನು ಟ್ರೈ ಮಾಡಿ ಟೇಸ್ಟ್ ಮಾಡಿ ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೆ, ಯಜಮಾನ್ರಿಗೆ, ನನಗೆ ಇಷ್ಟ ಆದ್ರೆ ಅದನ್ನು ಮತ್ತೊಂದು ಮತ್ತೊಂದು ಸರ್ತಿ ಮಾಡ್ತಿರ್ತೀನಿ. ಇಷ್ಟ ಆಗಲಿಲ್ಲ ಅಂದ್ರೆ ಬಿಟ್ಬಿಟ್ಟಿರ್ತೀನಿ. ನಮಗೆ ಇಷ್ಟ ಆಗಿ ನಾವು ಪದೇ ಪದೇ ಮಾಡಿದಾಗ ಇದು ಎಲ್ಲರೂ ಇಷ್ಟಪಡ್ಬೋದು. ನಾನು ವಿಡಿಯೋ ಹಾಕಿದರೆ ಎಲ್ಲರೂ ಇದನ್ನು ಒಂದು ಟ್ರೈ ಮಾಡಿ ಅವರು ತಿನ್ಬೋದು ಅನ್ನುವಂತಹ ರೆಸಿಪಿ ಇದ್ದರೆ ಮಾತ್ರ ನಾನು ಅಪ್ಲೋಡ್ ಮಾಡಿರ್ತೀನಿ. ಈಗ ಈ ಟೇಬಲ್ ಒಂದು ಸ್ವಚ್ಛ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಬುಕ್ಸ್ ಎಲ್ಲನೂ ಏನಾದರೂ ರೆಫ್ರೆನ್ಸಿಗೆ ತೊಗೊಂಡಂಥ ಬುಕ್ಸ ಎಲ್ಲನೂ ಈ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಸಪ್ತಕ ಈ ಟೇಬಲ್ ಇಟ್ಕೊಂಡು ಬರೀಲಿಕ್ಕೆ ಕೂತಿರ್ತಾನು. ಋತ್ವಿಕ್ ನೋಡ್ರಿ, ನ್ಯೂ ಇಯರ್ದು ಗ್ರೀಟಿಂಗ್ಸ್ ಮಾಡ್ಯಾನು. ಇಲ್ಲಿ ಬೆಂಗಲ್ಸನ್ನು ಯೂಸ್ ಮಾಡ್ಕೊಂಡಾನು, ಇಲ್ಲೆಲ್ಲ ಕಲರ್ ಪೇಪರ್ಸನ್ನು ಯೂಸ್ ಮಾಡ್ಯಾನು. ಇನ್ನು ಒಳಗಡೆ ಗ್ರೀಟಿಂಗನ್ನು ಬರೆದು ಹಾಕಿಲ್ಲ, ಇಷ್ಟ ರೆಡಿ ಮಾಡಿ ಇಟ್ಟಾನು. ಇವೆಲ್ಲನೂ ಇಲ್ಲೇ ಟೇಬಲ್ ಮೇಲೆ ಇಟ್ಬಿಟ್ಟಿರ್ತಾರು. ಟೇಬಲ್ ಮೇಲೆ ಕೂಡ ಸ್ವಲ್ಪ ಧೂಳು ಬಿದ್ದಿರ್ತೈತಿ. ಇದನ್ನೊಂಚೂರು ಈಗ ಅವ್ರು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಅಂದರೆ ಇದನ್ನೊಂಚೂರು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ರೆಸಿಪಿ ಮಾಡಾಕತ್ತೀನಿ ನೋಡಿರಿ. ಈ ರೆಸಿಪಿಗೆ ಏನೆಲ್ಲ ಪದಾರ್ಥಗಳು ಬೇಕಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದು ಕ್ಯಾಬೇಜ್ ತೊಗೊಂಡಿನಿ. ಈಗ ಇವು ಮೂರನ್ನು ಸ್ವಲ್ಪ ನಾನು ತುರ್ಕೊಂಡು ಬಿಡ್ತೀನಿ ಸಣ್ಣಗೆ. ತುರಿಬೇಕಾದ್ರೆ ಬರ್ಷನ್ ಕಟ್ಟಿ ಮೇಲೆಲ್ಲ ತರಕಾರಿ ಬಿದ್ದು ಮತ್ತೆ ಕ್ಲೀನ್ ಮಾಡಬೇಕಾಗ್ತೈತಿ. ಆ ಒಂದು ರೀಸನ್ನಿಗೆ ನಾನು ಒಂದು ನ್ಯೂಸ್ ಪೇಪರನ್ನು ಹಾಕಿಬಿಟ್ಟು ಈ ತಾಟಲ್ಲಿ ಈಗ ತುರ್ಕೊಂಡು ಬಿಡ್ತೀನಿ. ಈ ಥರ ಎಳಿ ಎಳಿ ಬರೋ ಥರ ತುರ್ಕೋಬೇಕು. ಫ್ರೆಂಡ್ಸ್, ಈಗ ಗಜ್ರಿ ತುರ್ಕೊಂಡಿನಿ ನೋಡ್ರಿ. ಈ ಥರ ಸಣ್ಣಗೆ ಎಳಿ ಬರಬೇಕು. ಈಗ ಬಟಾಟಿಯನ್ನು ತುರ್ಕೊಂಡು ಬಿಡ್ತೀನಿ. ನೋಡಿರಿ, ಬಟಾಟಿ ಎಳೆ ಕೂಡ ಎಷ್ಟು ಚೆನ್ನಾಗಿ ಬರ್ತೈತಿ. ಬಟಾಟಿ ಕೂಡ ತುರಿದದ್ದಾಯ್ತು ನೋಡಿರಿ. ಈಗ ಇಲ್ಲೇ ಕ್ಯಾಬೇಜನ್ನು ತುರಿತೀನಿ. ಕ್ಯಾಬೇಜ್ ಮಾತ್ರ ಎಳಿ ಎಳೆಯಾಗಿ ಬರೋದಿಲ್ಲ ನೋಡಿರಿ, ಈ ಥರ ಸ್ವಲ್ಪ ಪುಡಿ ಪುಡಿ ಬರ್ತೈತಿ. ಕ್ಯಾಬೇಜ್ ಸ್ವಲ್ಪ ತುರ್ಕೊಂಡ್ಬಿಟ್ಟು ಯಾವ ರೆಸಿಪಿ ಐತಿ, ನಾನು ಏನು ಮಾಡಾಕ್ತಾನೆ ಅಂಥೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಮೂರು ತರಕಾರಿಯನ್ನು ತುರಿದೀನಿ. ಇದು ಇಷ್ಟ ತರಕಾರಿ ಆಗೈತಿ. ಈಗ ಏನೇನು ತೊಗೋತಾನೆ ಅಂಥೇಳಿ ತೋರಿಸ್ತಾನೆ ಬರ್ರಿ. ಮೊದಲಿಗೆ ಒಂದು ಪುಟ್ಟಿ ತೊಗೋತೀನಿ. ಇದಕ್ಕೆ ಗೋಧಿ ಹಿಟ್ಟು ಹಾಕ್ತೀನಿ. ಈ ಸ್ಪೂನಿಂದ ನಾಲ್ಕು ಸ್ಪೂನ್ ಗೋಧಿ ಹಿಟ್ಟು ಹಾಕೀನಿ. ಗೋಧಿ ಹಿಟ್ಟನ್ನು ಈ ಥರ ರೌಂಡ್ ಮಾಡಿಕೊಂಡು ಇದರಲ್ಲೇ ಈ ತರಕಾರಿ ಹಾಕಿ ಈಗಿಲ್ಲಿ ಸ್ವಲ್ಪ ಕೊತ್ತಂಬರಿಯನ್ನು ಚಿಕ್ಕದಾಗೆ ಕಟ್ ಮಾಡಿ ಹಾಕ್ತೀನಿ. ಜೀರಿಗೆ ಸ್ವಲ್ಪ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ ತಿಕ್ಕಿ ಹಾಕ್ತೀನಿ. ರುಚಿಗೆ ಉಪ್ಪು ಇನ್ನೊಂಚೂರು ಹಾಕ್ತೀನಿ ರೀ.
ಸ್ವಲ್ಪ ಮಸಾಲೆ ಖಾರ ಹಾಕ್ತೀನಿ. ಅಜ್ವಾನು ಅಜ್ವಾನ್ ಕೂಡ ಇದೇ ಥರ ಕೈಯಲ್ಲಿ ತಿಕ್ಕಿ ಹಾಕ್ತೀನಿ. ಸ್ವಲ್ಪ ಗರಂ ಮಸಾಲ, ಹವೀಸ್ ಪೌಡರು ಇದಿಷ್ಟು ಹಾಕಿ ಎಲ್ಲನೂ ಒಂದು ಸರ್ತಿ ಮೊದಲಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ತರಕಾರಿ, ಖಾರ, ಉಪ್ಪು, ಅಜ್ವಾನ, ಜೀರಿಗೆ ಎಲ್ಲ ಎಲ್ಲನೂ ಹಿಟ್ಟಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ಎಲ್ಲ ತರಕಾರಿನೂ ಹಿಟ್ಟಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡಿರಿ ತರಕಾರಿ ಮಸಾಲೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸೋಣ. ನಾರ್ಮಲ್ ವಾಟ್ರ್ ಹಾಕೋದು, ಬಿಸಿ ನೀರು ಅದು ಏನು ಹಾಕೋ ಅವಶ್ಯಕತೆ ಇಲ್ಲ. ನಾರ್ಮಲ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿ ಈ ಚಪಾತಿ ಹಿಟ್ಟು ಕಲಿಸ್ತೀವಲ್ರಿ, ಆ ಒಂದು ಹದಕ್ಕೆ ಕಲಸಿದ್ರೆ ಸಾಕು. ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕಿದು. ಫ್ರೆಂಡ್ಸ್, ಹಿಟ್ಟು ನೋಡಿರಿ, ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಾಗೆ ನಾದೀನಿ. ನಮ್ಮ ಉತ್ತರ ಕರ್ನಾಟಕ ಸೈಡ ನಾವು ಕಲಸೋದಕ್ಕೆ ಹಿಟ್ಟು ನಾದೋದು ಅಂತ ಹೇಳ್ತೀವಿ. ಮಧ್ಯೆ ಮಧ್ಯೆ ಒಂದೊಂದು ನಮ್ಮ ಕಡೆ ಭಾಷೆಯನ್ನು ಬಳಸ್ತಿರ್ತೀನಿ. ಇದು ನೋಡಿರಿ, ಈ ಥರ ಎಲ್ಲ ತರಕಾರಿ ಹಾಕಿ ಮಸಾಲೆ ಖಾರ ಹಾಕಿದ್ರಿಂದ ಒಂದು ಸ್ವಲ್ಪ ಕಲರ ಪಿಂಕ್ ಆಗನ ಬಂದಿರ್ತೈತಿ. ಈ ಥರ ಆಗೈತೆ ನೋಡಿರಿ ಹಿಟ್ಟಿಗೆ. ಈಗ ಇವನ್ನ ಒಂದೊಂದು ಉಳ್ಳಿ ಕಡ್ಕೊಂಡು ಬಿಡೋಣ. ಇದು ತರಕಾರಿ ತುರಿದಂಥ ತಾಟ್ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚಿನ ತಾಟಿಗೆ ಈ ಥರ ಒಂದೊಂದು ಉಂಡೆಯನ್ನು ರೆಡಿ ಮಾಡಿ ಇಟ್ಕೋತೀನಿ. ಫ್ರೆಂಡ್ಸ್, ಇವಿಷ್ಟು ಉಳ್ಳಿ ರೆಡಿ ಮಾಡ್ಕೊಂಡಿನಿ ನೋಡಿರಿ. ಈಗ ಲಟ್ಸೋನು. ಮನೆಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ನೀವು ಯಾವ ಥರ ಮಾಡ್ತಿರಲ್ಲ ಆ ಥರ ಮಾಡಿರಿ. ತಗಡು ಮೇಲೆ ಮಾಡ್ತಿದ್ರೆ ತಗಡು ಮೇಲೆ ಮಾಡಿರಿ, ಮನೆ ಮೇಲೆ ಮಾಡ್ತಿದ್ರೆ ಮನೆ ಮೇಲೆ ಮಾಡಿರಿ. ಸೇಮ್ ನಾವು ತಾಲಿಪಟ್ಟಿ ಅದು ಯಾವ ರೀತಿ ತಟ್ತೀವಲ್ರಿ ಆ ಥರ ತಟ್ಟು ಮಾಡಿದರೂ ಬರ್ತೈತಿ. ಇದು ಚಪಾತಿ ಹಿಟ್ಟಿರೋದ್ರಿಂದ ತಟ್ಟಿದ್ರೆ ಸ್ವಲ್ಪ ಬೇಗ ಹಿಗ್ಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಚಪಾತಿ ಟೈಪ ಲಟ್ಟಿಸಿನ ಮಾಡಿಬಿಡ್ತೀನಿ. ಲಟ್ಸಿದ್ರೆ ಬೇಗ ಬೇಗ ಆಗುತ್ತೆ. ಈ ಥರ ಲಟ್ಟಿಸಿ ಬೇಯಿಸ್ಬಿಟ್ರೆ ರೆಡಿ ನೋಡಿರಿ. ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಚಿಮುಕಿಸಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋಣ.
ಇನ್ನು ಕೆಲವೊಬ್ಬರು ಮಕ್ಕಳು ಕಿಚಪ್ ಅಂದರೆ ಇಷ್ಟಪಡ್ತಾರೆ ನೋಡಿರಿ. ಕಿಚಪ್ ಜೊತೆಗೂ ಇದನ್ನು ಹಚ್ಕೊಂಡು ತಿನ್ಬೋದು, ಮೊಸರೊಟ್ಟಿಗೆನೂ ಹಚ್ಕೊಂಡು ತಿನ್ಬೋದು. ಪುದೀನ ಚಟ್ನಿ ಅಥವಾ ಕಾಯಿ ಚಟ್ನಿ ಯಾವುದಾದ್ರೂ ಒಂದು ಚಟ್ನಿ ಇದ್ದರೆ ಆರಾಮಾಗಿ ತಿನ್ಕೋಬೋದು. ಈಗ ರೆಡಿ ಆಯ್ತು ನೋಡಿರಿ. ಇದರಲ್ಲಿ ನಾನು ಎಳ್ಳು ಹಾಕಿಲ್ಲ, ನನಗೆ ನೆನಪಾಗಲಿಲ್ಲ. ಎಳ್ಳು ಹಾಕಿದ್ರೆ ಸೂಪರಾಗಿ ಕಾಣಿಸ್ತಾವೆ ನೋಡಿರಿ. ಮಧ್ಯೆ ಮಧ್ಯೆ ಒಂದು ಎಳ್ಳು ಕಾಣಿಸಿದ್ವು ಅಂದ್ರೆ ಭಾಳಷ್ಟು ಚೆನ್ನಾಗಿ ಕಾಣಿಸ್ತಾವೆ, ತಿನ್ನಲಿಕ್ಕೆ ಟೇಸ್ಟ್ ಕೂಡ ಇರ್ತಾವೆ. ಈ ಚಳಿಗಾಲಕ್ಕೆ ಎಳ್ಳು ಕೂಡ ತಿನ್ನೋದ್ರಿಂದ ನಮ್ಮ ಬಾಡಿ ಹೀಟ್ ಆಗ್ತೈತಿ. ಈ ರೆಸಿಪಿ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಓನಾಗಿ ಮಾಡಿರೋದ್ರಿಂದ ನಾನು ಇದಕ್ಕೆ ತರಕಾರಿ ಚಪಾತಿ, ಮಸಾಲೆ ಚಪಾತಿ ಅಂಥೇಳಿ ಕರಿತೀನಿ. ಇನ್ನು ಬೇರೆ ಏನಾದರೂ ಹೆಸರು ಇದಕ್ಕೆ ಸೂಟ್ ಆಗೋಂಗಿದ್ರೆ ನೀವು ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬರ್ತಾವು. ಈಗ ನೋಡಿ, ಇನ್ನೊಂದು ಲಟ್ಸಿನಿಲೆ ಇವೆಲ್ಲ ಉಳ್ಳಿನೂ ಮಾಡಿಕೊಂಡು ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಗೆ ಹೋಗಲಿಕ್ಕೆ ರೆಡಿ ಆಗ್ಯಾರು, ಟಿಫನ್ ಮಾಡಕತ್ತಾರ ನೋಡ್ರಿ. ಈಗ ಹೆಂಗಾಗ್ಯಾವಪ್ಪು? ಸುಮ್ಮನೆ ತಿನ್ನತ್ತಿರ್ಲ, ಏನೂ ಹೇಳವಲ್ರಿ.
ಮಸ್ತ್ ಮತ್ತು ಸೂಪರ್. ನಮ್ಮ ಚಾನಲ್ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಬೇಗ ಬೇಗ ತಿನ್ರ, ಟೈಮ್ ಆಕತಿ. ಏನು ಹೇಳ್ತಾನೆ ಸಪ್ತಾಕ ಚಲೋ ಅನ್ಸಾತಾವಿಲ್ಲ? ಹ್ಞೂ ಬೇಗ ಬೇಗ ತಿನ್ರಿ, ಟೈಮ್ ಆಕತಿ. ಬೇಗ ಬೇಗ ತಿಂದ ಸ್ಕೂಲಿಗೆ ಹೊರಡ್ರಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಟಿಫನ್ ಮಾಡ್ತೀನಿ. ಇವತ್ತಿನ ರೆಸಿಪಿ ನೋಡಿರಿ, ತುಂಬ ಆರೋಗ್ಯಕರವಾದದ್ದು, ರುಚಿಕರವಾದದ್ದು. ಈ ರೆಸಿಪಿ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.